ನಮಸ್ಕಾರ, ರಿದಮ್ ವಾಹಿನಿಯ ಡಿಫೆನ್ಸ್ ಡೈರಿಗೆ ಸ್ವಾಗತ. ಇದು ರಕ್ಷಣಾ ವಲಯದ ಧೀರತೆ, ಪರಾಕ್ರಮ ಸೇರಿದಂತೆ ನಾವೀನ್ಯ ತಾಂತ್ರಿಕತೆಯ ಸುದ್ದಿ ಚಿತ್ರಣ. ದೇಶದ ರಕ್ಷಣೆ ದೃಷ್ಟಿಯಿಂದ ಭಾರತ ಮಯನ್ಮಾರ್ ಗಡಿಯುದ್ದಕ್ಕೂ ಸುಭದ್ರ ಬೇಲಿ ನಿರ್ಮಾಣ ಕಾರ್ಯವನ್ನು ಮಾಡಲಾಗುವುದು ಎಂದು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹೇಳಿದ್ದಾರೆ. ಒಟ್ಟು 1700 ಕಿಲೋಮೀಟರ್ ಉದ್ದವಿರುವ ಗಡಿ ರೇಖೆಯಲ್ಲಿ ತಂತಿ ಬೇಲಿ ನಿರ್ಮಿಸುವ ಮೂಲಕ ದೇಶದ ಸುಭದ್ರತೆ ಮತ್ತು ಗಡಿಯಾಚೆಗಿನ ಬಂಡುಕೋರ ಸಮಸ್ಯೆಯನ್ನು ಹತೋಟಿಗೆ ತರುವ ಕಾರ್ಯವನ್ನು ಮಾಡಲಾಗುವುದು ಎಂದು ಅಮಿತ್ ಶಾ ಹೇಳಿದರು. ಯೋಜನೆಗೆ ಸುಮಾರು 30,000 ಕೋಟಿ ರೂಪಾಯಿ ವೆಚ್ಚವಾಗಲಿದ್ದು, ಬಿಆರ್ಒ ಗಡಿ ರಸ್ತೆ ಪ್ರಾಧಿಕಾರ ಸಂಸ್ಥೆಯು 80% ಗಡಿ ಬೇಲಿ ನಿರ್ಮಾಣ ಕಾರ್ಯವನ್ನು ಕೈಗೆತ್ತಿಕೊಳ್ಳಲಿದೆ. ಏಷ್ಯಾದಲ್ಲಿ ಚೀನಾಕ್ಕಿಂತಲೂ ವೇಗವಾಗಿ ಬೆಳವಣಿಗೆ ಸಾಧಿಸುತ್ತಿರುವ ಭಾರತ ಮಹತ್ವದ ಸಾಧನೆ ಮಾಡಿದೆ. ಜಗತ್ತಿನ ಅತ್ಯಂತ ಪ್ರಭಾವಶಾಲಿ ಮತ್ತು ಬಲಿಷ್ಠ ಸೇನಾಪಡೆ ಹೊಂದಿರುವ ರಾಷ್ಟ್ರಗಳ ಪೈಕಿ ಭಾರತಕ್ಕೆ 4ನೇ ಸ್ಥಾನ ದಕ್ಕಿದೆ. ಈ ಅಂಶವು ಗ್ಲೋಬಲ್ ಫೈರ್ ಪವರ್ ಎಂಬ ಸಂಸ್ಥೆ ನಡೆಸಿದ ಅಧ್ಯಯನದಲ್ಲಿ ದೃಢಪಟ್ಟಿದೆ. ಜಗತ್ತಿನ 145 ರಾಷ್ಟ್ರಗಳು ಹೊಂದಿರುವ ವಿವಿಧ ತಾಂತ್ರಿಕ ಮತ್ತು ಶಸ್ತ್ರಾಸ್ತ್ರ ಸೇರಿದಂತೆ 60 ಅಂಶಗಳನ್ನು ಪರಿಗಣಿಸಿ ರ್ಯಾಂಕ್ ಬಿಡುಗಡೆ ಮಾಡಲಾಗಿತ್ತು. ಭಾರತೀಯ ವಾಯುಪಡೆಯು ರಾಜಸ್ಥಾನದ ಜೋಧ್ಪುರದಲ್ಲಿ ವಾಯುಶಕ್ತಿ 2024 ಪ್ರದರ್ಶನ ಏರ್ಪಡಿಸಲಿದೆ. ಜೈಸಲ್ಮೇರ್ ವಾಯುನೆಲೆಯಲ್ಲಿ ಫೆಬ್ರವರಿ 17ರಂದು ಈ ವೈಮಾನಿಕ ಪ್ರದರ್ಶನ ನಡೆಯಲಿದ್ದು, ಒಟ್ಟು 121 ಯುದ್ಧ ವಿಮಾನಗಳು ಭಾಗವಹಿಸಲಿವೆ. ಸ್ವದೇಶಿ ನಿರ್ಮಿತ ತೇಜಸ್, ಪ್ರಚಂಡ್ ಮತ್ತು ಧ್ರುವ್ ಹೆಲಿಕಾಪ್ಟರ್ಗಳು ಹಾರಾಟಕ್ಕೆ ಸಿದ್ಧವಾಗಿದೆ. ರಫೇಲ್ ಯುದ್ಧ ವಿಮಾನಗಳು ಕೂಡ ಈ ಪ್ರದರ್ಶನದಲ್ಲಿ ಭಾಗವಹಿಸಲಿವೆ ಎಂದು ಸೇನಾ ಅಧಿಕಾರಿಗಳು ಸ್ಪಷ್ಟಪಡಿಸಿದ್ದಾರೆ. ಮುಂದಿನ ವಾರವಾಗಿ ಭಾರತೀಯ ಸೇನಾ ಬತ್ತಳಿಕೆಗೆ 3 ಹೊಸ ಗುಪ್ತಚರ ವಿಮಾನಗಳು ಸೇರ್ಪಡೆಗೊಳ್ಳಲಿವೆ. ನೂತನ ಗುಪ್ತಚರ ವಿಮಾನಗಳು ವೈರಿಗಳ ಸಂವಹನ ಮತ್ತು ದೂರಗಾಮಿ ಸರ್ವೇಕ್ಷಣೆಯನ್ನು ಮಾಡಲಿವೆ. ಈ ವಿಮಾನಗಳು ಸ್ವದೇಶಿ ತಂತ್ರಜ್ಞಾನದಿಂದಲೇ ನಿರ್ಮಾಣ ಹೊಂದಿವೆ ಎಂಬುದು ಮತ್ತೊಂದು ಆಸಕ್ತಿದಾಯಕ ಅಂಶವಾಗಿದೆ. ಈ ನೂತನ ವಿಮಾನಗಳು ಏರ್ಬಸ್ 319 ಶ್ರೇಣಿಯದ್ದಾಗಿದ್ದು, ಗುಪ್ತ ಮಾಹಿತಿ ಮತ್ತು ಕಮ್ಯುನಿಕೇಷನ್ ಜಾಮರ್ಗಳನ್ನು ಹೊಂದಿರುತ್ತದೆ ಎಂದು ಹೇಳಲಾಗಿದೆ. 2024ನೇ ಸಾಲಿನ ಅಗ್ನಿವೀರರ ನೇಮಕಾತಿಗಾಗಿ ನೋಂದಣಿ ಪ್ರಕ್ರಿಯೆ ಫೆಬ್ರವರಿ 8ರಿಂದ ಆರಂಭಗೊಂಡಿದೆ. ಮಾರ್ಚ್ 21ರ ತನಕ ನೋಂದಣಿ ಪ್ರಕ್ರಿಯೆ ನಡೆಯಲಿದೆ. joinindianarmy.nic.in website ಮೂಲಕ ಆಸಕ್ತರು ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಬಹುದು ಎಂದು ಪ್ರಕಟಣೆ ತಿಳಿಸಿದೆ. ಈ ಬಾರಿ ಒಟ್ಟು 25,000 ಅಗ್ನಿವೀರರನ್ನು ನೇಮಕ ಮಾಡಲಾಗುವುದು ಎನ್ನಲಾಗಿದ್ದು, 17.5 ವರ್ಷ ಮೇಲ್ಪಟ್ಟ ಮತ್ತು 23 ವರ್ಷದ ಕೆಳಗಿನ ಯುವಕರು ಅಗ್ನಿವೀರರಾಗಲು ಅರ್ಜಿ ಸಲ್ಲಿಸಬಹುದಾಗಿದೆ.
ರಾಜಸ್ಥಾನದ ಜೈಸಲ್ಮೇರ್ ಮರುಭೂಮಿಯಲ್ಲಿ ನಡೆದ ಸೌದಿ ಅರೇಬಿಯಾ ಮತ್ತು ಭಾರತ ಜಂಟಿ ಸೇನಾಭ್ಯಾಸ ಸದಾ ತನ್ಸೀಕ್ ಫೆಬ್ರವರಿ 9ರಂದು ಯಶಸ್ವಿಯಾಗಿ ಕೊನೆಗೊಂಡಿತು. ಒಟ್ಟು 12 ದಿನಗಳ ಯುದ್ಧಾಭ್ಯಾಸವು ಜನವರಿ 29ರಂದು ಆರಂಭಗೊಂಡಿತು. ಎರಡು ಹಂತಗಳಲ್ಲಿ ನಡೆದ ಅಭ್ಯಾಸ ವರ್ಗದಲ್ಲಿ ಸೌದಿ ಅರೇಬಿಯಾದ ಸೈನಿಕರು ಮತ್ತು ಭಾರತದ the brigade of guards ಸೈನಿಕರು ಭಾಗವಹಿಸಿದ್ದರು. ಸಮಾರೋಪ ಸಮಾರಂಭದಲ್ಲಿ ಎರಡೂ ರಾಷ್ಟ್ರಗಳ ಸೈನಿಕರು ವಿವಿಧ ಪ್ರದರ್ಶನಗಳನ್ನು ನೀಡಿದರು.